Honnavara ಪಟ್ಟಣದ ಪ್ರಭಾತ್ ನಗರದಲ್ಲಿರುವ ನ್ಯೂ ಇಂಗ್ಲಿಷ್ ಆಂಗ್ಲ ಮಾಧ್ಯಮ ಶಾಲೆಯ ನರ್ಸರಿ, ಯುಕೆಜಿ, ಎಲ್ಕೆಜಿ ವಿಭಾಗಕ್ಕೆ ಕೆಟಿಆರ್ ಕಂಪ್ಲಿಂಗ್ ಕಂಪನಿಯಿಂದ ಅಂದಾಜು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೊಡುಗೆಯಾಗಿ ದೊರೆತ ಕಟ್ಟಡದ ಶಿಲಾನ್ಯಾಸವನ್ನು ಶ್ರೀ ಸಂಸ್ಥಾನ ಗೋಕರ್ಣ ಪರ್ತಗಾಳಿ ಮಠಾಧೀಶರಾದ ಶ್ರೀ ವಿದ್ಯಾಧೀಶ ತೀರ್ಥ ಶ್ರೀಪಾದ ಒಡೆಯರ್ ಸ್ವಾಮಿಗಳು ನೆರವೇರಿಸಿದರು.
यशाः कर्दमेन प्रजा भूता मयि सम्भव कर्दमा श्रियं वासय मे कुले मातरं पद्ममालिनीम् आपसृजन्तु स्निग्धानि जिग्लीतवसमे गृहे विचादिज्ञे त्रिभुवनभूतिकरिप्रसीद मह्यं विष्णुपत्नीं क्षमां देवीं माधवीं माधवप्रियां लक्ष्मीं प्रियसखीं देवीं नमाम्यच्युतवल्लभां। महालक्ष्मी च विद्महे विष्णुपत्नी च धीमहि तन्नो लक्ष्मी प्रचोदयात्। आनन्दकर्दमश्चैव चिक्लीत इव विश्रिताः ऋषय श्रियपुत्राश्च स्वयं श्रीर्देवीर्देवताः। हत्यानामगम्या गम्यकोटयः दहत्या लोकमात्रेण विष्णो सारार्थकं कं नीराजनं समर्पयामि। अनेन पञ्चोपचार पूजाराधनेन भगवान् तत्सच्छ्रीकृष्णार्पणमस्तु। मुहूर्तनिरीक्षणं करिष्ये। ॐ इष्टदेवताभ्यो नमः, कुलदेवताभ्यो नमः, ग्रामदेवताभ्यो नमः, स्थानदेवताभ्यो नमः, वास्तुदेवताभ्यो नमः, आदित्यादिनवग्रहदेवताभ्यो नमः।
ಬಳಿಕ ಮಾತನಾಡಿದ ಶ್ರೀಗಳು, ಮೂರ್ಖರಿಗೆ ಮನೆಯಲ್ಲಿ ಮಾತ್ರ ಗೌರವ, ಊರವರಿಗೆ ಊರಲ್ಲಿ ಮಾತ್ರ ಗೌರವ, ಆಳುವ ರಾಜನಿಗೆ ರಾಜ್ಯದಲ್ಲಿ ಮಾತ್ರ ಗೌರವ, ವಿದ್ಯೆ ಪಡೆದು ವಿದ್ವಾಂಸರಾದವರಿಗೆ ಜಗತ್ತಿನ ಎಲ್ಲೆಡೆ ಗೌರವವಿದೆ. ನೀರಿಲ್ಲದ ನದಿಯ ಬಳಿ ಯಾರೂ ಹೋಗುವುದಿಲ್ಲ, ವಿದ್ಯೆ ಇಲ್ಲದವರನ್ನು ಯಾರೂ ಮಾತನಾಡಿಸುವುದಿಲ್ಲ. ಆದ್ದರಿಂದ ಎಲ್ಲ ಸಂಪತ್ತಿಗಿಂತ ಮುಖ್ಯವಾದ ವಿದ್ಯೆ ಎಂಬ ಸಂಪತ್ತನ್ನು ಗಳಿಸಿಕೊಳ್ಳಬೇಕು. ಬಂಗಾರ ಹಣವನ್ನು ಕಳ್ಳತನ ಮಾಡಬಲ್ಲರು, ವಿದ್ಯೆಯನ್ನು ಯಾರೂ ಕಳ್ಳತನ ಮಾಡಲಾರರು. ಹಣವನ್ನು ಖರ್ಚು ಮಾಡಿದಂತೆ ಕಡಿಮೆಯಾಗುತ್ತದೆ, ವಿದ್ಯೆಯನ್ನು ಖರ್ಚು ಮಾಡಿದಂತೆ ಅದು ಹೆಚ್ಚಾಗುತ್ತದೆ. ಆಸ್ತಿಯಾದರೆ ಬಂಧುಗಳೊಂದಿಗೆ ಹಂಚಿಕೊಳ್ಳಬೇಕಾಗುತ್ತದೆ. ವಿದ್ಯೆ ಎಂಬ ಆಸ್ತಿಯನ್ನು ಹಂಚುವುದರಿಂದ ಕಡಿಮೆಯಾಗುವುದಿಲ್ಲ, ಹೆಚ್ಚು ಗೌರವವನ್ನು ತಂದುಕೊಡುತ್ತದೆ ಎಂದು ಶ್ರೀ ಸಂಸ್ಥಾನ ಗೋಕರ್ಣ ಪರ್ತಗಾಳಿ ಮಠಾಧೀಶರಾದ ಶ್ರೀ ವಿದ್ಯಾಧೀಶ ತೀರ್ಥ ಶ್ರೀಪಾದ್ ವಡೇರ್ ಸ್ವಾಮಿಗಳು ಹೇಳಿದರು.
ಸಂಪಾದನೆ ಮಾಡಿ ನಮ್ಗೆ ಆ ಬಗ್ಗೆ ಯಾವ ರೀತಿಯಾದ ಆ ಬಯ ಆ ರೀತಿಯಾದ ಬಯಕೆ ಯಾವುದೂ ಇಲ್ಲ. ಒಂದೇ ಒಂದು ಬಯಕೆ ಅಂದ್ರೆ ಗೌರವ ಸಿಗ್ಬೇಕು. ಗೌರವ ಇದ್ರೆ ಜನರು ತನ್ನಷ್ಟಕ್ಕೆ ತಾನೇನೆ ನಿಮ್ಮ ಹತ್ರ ಬರ್ತಾರೆ, ನೀವು ಅವ್ರ ಅವ್ರ ಕಡೆ ಹೋಗ್ಬೇಕಂತ ಇಲ್ಲ. ಅದಕ್ಕಾಗಿ ಒಂದು ಹೇಳ್ತಾರೆ ಇಂಗ್ಲಿಷ್ನಲ್ಲಿ, life without education is as good as river without water ಅಂತ. ನೀವು ನದಿ ಹತ್ರ ಯಾವಾಗ ಹೋಗ್ತೀರಾ? ಆ ನದಿಯಲ್ಲಿ ನೀರಿದ್ರೆ ಮಾತ್ರ ನೀವು ಆ ನದಿ ಹತ್ರ ಹೋಗ್ತೀರಾ. ನದಿಯಲ್ಲಿ ನೀರಿಲ್ಲದೆ ಇದ್ರೆ ಹೋಗ್ತೀರಾ ನೀವು? ಇಲ್ಲಿ ಶರಾವತಿ ನದಿ ಇದೆ, ಈಗ ಶರಾವತಿ ನದಿಯಲ್ಲಿ ನೀರೇ ಇಲ್ಲ, ಏನ್ ಮಾಡ್ತೀರಾ? ಹೋಗ್ತೀರಾ ನೀವು? ಹಾ, ಫೋಟೋ ಶೂಟ್ ಎಲ್ಲ ಮಾಡ್ಲಿಕ್ಕೆ ಹೋಗ್ತೀರಾ ನೀವು? ಇಲ್ಲ.
ಯಾಕೆ? ನೀರಿಲ್ಲ, ಏನಿಲ್ಲ, ಯಾಕೆ ಹೋಗ್ತೀರಾ? ನೀರಿಲ್ಲದೆ ನೀವೇನು ಹೋಗಲ್ಲ. ಅದೇ ನೀರಿದ್ರೆ ಹೋಗಿ ಅಲ್ಲಿ ಹೋಗಿ ಈಜಾಡೋದು ಅಥವಾ ಫೋಟೋ ಶೂಟ್ ಮಾಡೋದು ಎಲ್ಲ ಮಾಡ್ತೀರಾ. ಯಾಕೆ? ನೀರಿದೆ ಅಂತ. ಅಂದ್ರೆ ಆ ನದಿಗೆ ಗೌರವ ಯಾವಾಗ? ಆ ನದಿಯಲ್ಲಿ ನೀರಿದ್ರೆ ಮಾತ್ರ ಆ ನದಿಗೆ ಗೌರವ. ಅದೇ ರೀತಿಯಾಗಿ ಮಕ್ಕಳಿಗೆ, ಅದೇ ರೀತಿಯಾಗಿ ಮಕ್ಕಳಿಗೆ ಯಾವಾಗ ಗೌರವ? ಆ ಮಕ್ಕಳಲ್ಲಿ ವಿದ್ಯೆ ಇದ್ರೆ, ಆ ವ್ಯಕ್ತಿ ವಿದ್ವಾನ್ ಆಗಿದ್ರೆ ಜನರು ಅವನಿಗೆ ಗೌರವ ಕೊಡ್ತಾರೆ. ಅದಕ್ಕಾಗಿ ನೀವು ಎಷ್ಟು ಮಟ್ಟಕ್ಕೆ ಹೋಗ್ಬೇಕಂದ್ರೆ ನಿಮ್ಮ ವಿದ್ಯೆಯಿಂದ ಜನರನ್ನ ನೀವು ಆಕರ್ಷಣೆ ಮಾಡುವ ಹಂತಕ್ಕೆ ನೀವು ಬೆಳಿಬೇಕು.
ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳನ್ನು, ಪಾಲಕರನ್ನು ಮತ್ತು ಸಾರ್ವಜನಿಕರನ್ನು ಉದ್ದೇಶಿಸಿ ವಿದ್ಯೆಯ ಮಹತ್ವವನ್ನು ಉಪದೇಶಿಸಿದರು. ವಿದ್ಯಾರ್ಥಿ ಜೀವನದ ಸುವರ್ಣ ಕ್ಷಣಗಳು ಶಾಲೆಯಲ್ಲಿ ಕಳೆದು ಹೋಗುತ್ತವೆ. ತಾಲೂಕಿನ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ದೊರೆಯಲೆಂದು ಆಡಳಿತ ಮಂಡಳಿಯವರು ದಾನಿಗಳಿಂದ ಹಣ ಸಂಗ್ರಹಿಸಿ ಸೌಲಭ್ಯ ಒದಗಿಸಿಕೊಡುತ್ತಾರೆ. ಅವರ ಶ್ರಮಕ್ಕೆ ಪ್ರತಿಯಾಗಿ ಮಕ್ಕಳು ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳುವ ಕೊಡುಗೆ ನೀಡಬೇಕು. ತಮ್ಮ ವಿದ್ಯೆಯಿಂದ ಜನರನ್ನು ಆಕರ್ಷಿಸುವಂತೆ ಬೆಳೆಯಬೇಕು. ಜೀವನದಲ್ಲಿ ಸಂಪಾದನೆ ಮುಖ್ಯವಲ್ಲ, ವಿದ್ಯೆಯ ಸಂಪಾದನೆ ಮುಖ್ಯ. ವಿದ್ಯೆಯೊಂದಿಗೆ ಎಲ್ಲ ಸಂಪತ್ತು ತಾನಾಗಿ ಬರುತ್ತದೆ ಎಂದು ವಿವರಿಸಿದರು.
ಹಣಕ್ಕಾಗಿ ನೀವು ಬೆಳಿಬಾರ್ದು, ವಿದ್ಯೆಗಾಗಿ ನೀವು ಬೆಳಿಬೇಕು. ಆ ವಿದ್ಯೆಯ ಹಿಂದೆ ಜನರು ಬಂದು ನಿಮ್ಮ ಹತ್ರ ಎಲ್ಲ ರೀತಿಯಾದ ಆಕರ್ಷಣೆಯಿಂದ ಜನರು ಬಂದು ನಿಮ್ಮ ಸೇವೆಯನ್ನ ಪಡೀತಾರೆ. ಈಗ ನೀವು ನೋಡಿ, ಏನಾದರೂ ಒಂದು ಆವಿಷ್ಕಾರ ಮಾಡಿದ್ರೆ ಅಂತ ತಿಳ್ಕೊಳ್ಳಿ, ಇನ್ವೆನ್ಷನ್ ಮಾಡಿದ್ರೆ ಅಂತ ತಿಳ್ಕೊಳ್ಳಿ. ಇನ್ವೆನ್ಷನ್ ಮಾಡಿದ ನಂತರ ನೀವು ಏನ್ ಮಾಡ್ತೀರಾ ಅಂದ್ರೆ ಪೇಟೆಂಟ್ ತಗೊಳ್ತೀರಾ. ದೊಡ್ಡ ಏನಾದ್ರೂ ಒಂದು ಇನ್ವೆನ್ಷನ್ ಮಾಡಿದ್ರೆ ನಾನು ಮಾಡಿದ್ದು ಅಂತ ಮಾಡಿ ಏನ್ ಮಾಡ್ತೀರಾ ನೀವು? ಪೇಟೆಂಟ್ ತಗೊಳ್ತೀರಾ. ಯಾಕೆ? ಒಂದೊಮ್ಮೆ ಆ ವಿಷಯ ಎಲ್ಲರಿಗೂ ಗೊತ್ತಾದ್ರೆ ಏನಾಗತ್ತೆ? ನಿಮ್ಮ ವಿದ್ಯೆಗೆ ಗೌರವ ಇಲ್ಲ. ಯಾರಾದ್ರೆ ಅದನ್ನ ತಗೊಂಡು ಅವನು ಕೂಡ ನನ್ನ ಪೇಟೆಂಟ್ ಅವನ್ ಪೇಟೆಂಟ್ ಮಾಡ್ತಾರೆ. ಆದ್ರೆ ಪೇಟೆಂಟ್ ಮಾಡಿದ್ರೆ ಏನಾಗತ್ತೆ ಅಂದ್ರೆ ಎಲ್ಲರೂ ಕೂಡ ಆ ವ್ಯಕ್ತಿ ಹತ್ರನೇ ಬಂದು ಆ ಟೆಕ್ನಾಲಜಿ ಅಥವಾ ಇನ್ವೆನ್ಷನ್ ಅನ್ನ ಬಳಕೆ ಮಾಡಬೇಕಾಗತ್ತೆ. ತನ್ನಷ್ಟಕ್ಕೆ ತಾನೇ ಉಪಯೋಗ ಮಾಡ್ಲಿಕ್ಕೆ ಆಗಲ್ಲ. ಅಷ್ಟು ರೀತಿಯಾದ ಒಂದು ವಿದ್ಯೆಗೆ ಪ್ರಯೋಜನ ಇದೆ. ಈಗ ಬ್ಯಾಂಕ್ನಲ್ಲಿರುವ ಏನು ಹಣ ಇದೆ, ಇವತ್ತಿರ್ಬೋದು, ನಾಳೆ ಇಲ್ಲದೆ ಇರ್ಬೋದು. ಅದಕ್ಕಾಗಿ ಹೇಳ್ತಾರೆ, ನ ಚೌರ ಹಾರ್ಯಂ ನ ರಾಜ್ಯ ಹಾರ್ಯಂ ನ ಭಾತೃಭಾಜ್ಯಂ ನ ಚ ಭಾರಕಾರಿ ವ್ಯಯೇ ಕೃತೆ ವರ್ಧತೆ ಏವ ನಿತ್ಯಂ ವಿದ್ಯಾಧನಂ ಸರ್ವಧನ ಪ್ರಧಾನಂ ಅಂತ ಹೇಳಿದ್ದಾರೆ.
ವಿದ್ಯಾರ್ಥಿಗಳು ಗೌರವ ರಕ್ಷೆ ನೀಡಿ ಶ್ರೀಗಳನ್ನು ಸ್ವಾಗತಿಸಿದರು. ಸಂಸ್ಥೆಯ ಅಧ್ಯಕ್ಷ ರಘು ಪೈ ಶಾಲೆಯ ಬೆಳವಣಿಗೆಗೆ ಪರ್ತಗಾಳಿಯ ನಿರಂತರ ಆಶೀರ್ವಾದ ಕಾರಣ ಎಂದು ಎಲ್ಲ ಶ್ರೀಗಳನ್ನು ಕೃತಜ್ಞತೆಯಿಂದ ಸ್ಮರಿಸಿದರು.
ಇಂದು ಸಂಸ್ಥೆಯು ಆಂಗ್ಲ ಮಾಧ್ಯಮ ಶಾಲೆಯನ್ನು ನಡೆಸುತ್ತಿದ್ದು, ಸಾವಿರಾರು ವಿದ್ಯಾರ್ಥಿಗಳು ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಅಧ್ಯಯನ ಮಾಡಿ ಭವಿಷ್ಯವನ್ನು ರೂಪಿಸಿಕೊಳ್ಳುತ್ತಿದ್ದಾರೆ. ಹಳ್ಳಿ ಪ್ರದೇಶದ ಹಲವಾರು ವಿವಿಧ ಜಾತಿ ಧರ್ಮದ ವಿದ್ಯಾರ್ಥಿಗಳು ಯಾವುದೇ ಭೇದ ಭಾವ ಇಲ್ಲದೆ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದಾರೆ.
ಪಠ್ಯ ಪಾಸು ಫೇಲುಗಳ ಯಾಂತ್ರಿಕ ಓದಿನೊಂದಿಗೆ ಜೀವನದ ಹಲವು ಉನ್ನತ ಮೌಲ್ಯಗಳನ್ನು ಕುರಿತು ಇಲ್ಲಿ ಶಿಕ್ಷಣ ನೀಡಲಾಗುತ್ತಿದೆ. ಸಂಸ್ಥೆಗೆ ಭದ್ರ ಬುನಾದಿ ಹಾಕಿಕೊಟ್ಟ ಶಾಲೆಯ ಸಂಸ್ಥಾಪಕರನ್ನು, ಹಿಂದಿನ ಆಡಳಿತ ಮಂಡಳಿಯ ಮಹಾನುಭಾವರನ್ನು, ವಿದ್ಯಾರ್ಥಿಗಳ ಅಭ್ಯುದಯಕ್ಕೆ ಹಗಲಿರುಳು ಶ್ರಮಿಸಿ ತಮ್ಮದೇ ಆದಂಥ ಅಮೂಲ್ಯ ಯೋಗದಾನ ಯೋಗದಾನವನ್ನು ನೀಡಿರುವ ಈ ಎಲ್ಲ ಶಿಕ್ಷಕ ವೃಂದದವರನ್ನು, ಎಲ್ಲ ಪ್ರಾತಸ್ಮರಣೀಯರನ್ನು ಸದ್ಮ ಸದಾ ಸ್ಮರಿಸುತ್ತಾ ಮತ್ತು ಈ ಪರಮ ಪವಿತ್ರ ಸಮಾರಂಭದಲ್ಲಿ ಮಹಾಗುರುಗಳ ಸಾನ್ನಿಧ್ಯದಲ್ಲಿ ಈ ಎಲ್ಲ ಗಣ್ಯಮಾನ್ಯರಿಗೆ ಸಂಸ್ಥೆಯ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಶಾಲೆಯಲ್ಲಿ ಪೂರ್ವ ವಿದ್ಯಾರ್ಥಿಗಳ ಸಂಘ ಹಲವು ದಶಕಗಳಿಂದ ಅತ್ಯಂತ ಕ್ರಿಯಾಶೀಲವಾಗಿ ಕಾರ್ಯನಿರ್ವಹಿಸುತ್ತಿದೆ. ಪೂರ್ವ ವಿದ್ಯಾರ್ಥಿಗಳು ಶಾಲೆಯ ಬೆಳವಣಿಗೆ ಹರಿಕಾರರಾಗಿದ್ದಾರೆ. ಶಾಲಾ ಸಭಾಭವನ, ಶೌಚಾಲಯಗಳು, smart class, solar smart class, ವಿಶಾಲವಾದ ರಂಗಸ್ಥಳ, ಕಟಾಂಜನ ಇವೆಲ್ಲವೂ ಪೂರ್ವ ವಿದ್ಯಾರ್ಥಿಗಳು ಶಾಲೆಗೆ ನೀಡಿದ ಕೊಡುಗೆಗಳೇ ಆಗಿವೆ. ಶಾಲೆಯ ಎಸ್ ಎಸ್ ಎಲ್ ಸಿ ಸಾಧಕ ವಿದ್ಯಾರ್ಥಿಗಳನ್ನು ಪ್ರತಿ ವರ್ಷ ಗೌರವಿಸಿ ಪ್ರೋತ್ಸಾಹಿಸುವ ಕಾರ್ಯವನ್ನು ಪೂರ್ವ ವಿದ್ಯಾರ್ಥಿಗಳು ಮಾಡುತ್ತಿರುವುದು ಇತರರಿಗೆ ಮಾದರಿಯಾಗಿದೆ.
ನಾಗರಾಜ್ ಕಾಮತ್ ದಂಪತಿಗಳು ಶ್ರೀಗಳ ಪಾದಪೂಜೆ ನೆರವೇರಿಸಿದರು. ಆಡಳಿತ ಮಂಡಳಿಯ ಎಲ್ಲ ಸದಸ್ಯರು, ತಾಲೂಕಿನ ಗಣ್ಯರು ಉಪಸ್ಥಿತರಿದ್ದರು. Nudisiri news desk, Honnavar.